ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ Airtel ಯೂಸರ್ಸ್ಗೆ ChatGPT ಥರನೇ ಇನ್ನೊಂದು ಪ್ಲಾಟ್ಫಾರ್ಮ್ Perplexity Pro ಅಂತ ChatGPT ಥರನೇ ಸೇಮ್ ವರ್ಕ್ ಆಗುತ್ತೆ. ಅದು 1 ಇಯರ್ವರೆಗೂ ಫ್ರೀ ಸಿಗ್ತಾ ಇದೆ ನಿಮಗೋಸ್ಕರ, ಓಕೆನಾ? ಯಾರೆಲ್ಲ Airtel ಯೂಸರ್ಸ್ ಇದೆಯೋ ಅವ್ರಿಗೆಲ್ಲ ಒಳ್ಳೆ ಬಂಪರ್ ಆಫರ್ ಥರ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು Airtel ಓಪನ್ ಮಾಡಿ, Airtel ಆ್ಯಪು ನೀವು ಆ್ಯಕ್ಚುಲಿ ಡೌನ್ಲೋಡ್ ಮಾಡ್ಕೊಬೇಕು, ಇಲ್ಲ ಅಂದರೆ. ಅದಾದಮೇಲೆ ಫೋನ್ ನಂಬರ್ ಟೈಪ್ ಮಾಡಿ. ಫೋನ್ ನಂಬರ್ ಟೈಪ್ ಮಾಡಿದ್ಮೇಲೆ ಆ ನಂಬರ್ಗೆ OTP ಬರುತ್ತೆ. ಬರೀ Airtel users ಆಗಿದ್ರೆ ಮಾತ್ರ, Airtel ಸಿಮ್ ಅಷ್ಟೇ ಇದು ವರ್ಕ್ ಆಗೋದು. ಅದಾದಮೇಲೆ OTP type ಮಾಡ್ತೀನಿ. ಅದಾದಮೇಲೆ ಲಾಗಿನ್ ಆಯಿತು. ಲಾಗಿನ್ ಆದಮೇಲೆ Airtel ಆ್ಯಪಿಗೆ ಲಾಗಿನ್ ಆದಮೇಲೆ ಅಲ್ಲಿ ಕ್ಲೈಮ್ ಅಂತ ಒಂದು ಆಪ್ಷನ್ ಇರುತ್ತೆ, ತೋರಿಸ್ತೀನಿ ತಾಳಿ, ನಿಮಗೆಲ್ಲ ಲೈವಲ್ಲೇ ಪಿನ್ ಟು ಪಿನ್ ತೋರಿಸ್ತೀನಿ. ನೆಕ್ಸ್ಟು ಡೌನ್ ಬನ್ನಿ, ಫುಲ್ಲು ಡೌನ್ ಬಂದರೆ ನೋಡಿ ಇಲ್ಲಿ AI unlocked for you free Perplexity Pro worth of 17,000. ಇಲ್ಲಿ ಕ್ಲೈಮ್ ನಾವು ಕೊಡಿ. ನೋಡಿ ಇಲ್ಲಿ ಬಂತು ಕ್ಲೈಮ್ ನಾವು. ನೋಡಿ ವ್ಯಾಲಿಡಿಟಿ 12 months, 1 year validity ಇದೆ. ಇದನ್ನು ನೀವು ತುಂಬ ಯೂಸ್ ಆಗುತ್ತೆ ನಿಮಗೆ. ಪ್ರೋ ವರ್ಷನ್ ಇರೋದು, ನಾರ್ಮಲ್ ವರ್ಷನ್ ಅಲ್ಲ. ಅದಾದಮೇಲೆ ಕ್ಲೈಮ್ ನಾವು ಕೊಡಿ. ಆಮೇಲೆ ಪ್ರೊಸೀಡ್ ಅಂತ ಕೇಳುತ್ತೆ, ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಆದಮೇಲೆ ನಿಮ್ಮದು ಜಿಮೇಲ್ ಅಕೌಂಟ್ ಕೇಳುತ್ತೆ. ಜಿಮೇಲ್ ಅಕೌಂಟ್ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದರಿಂದ ಅಷ್ಟೇ ಓಪನ್ ಆಗೋದು.
ID ಕೊಟ್ಬಿಟ್ಟು ಲಾಸ್ಟಲ್ಲಿ ಲಾಗಿನ್ ಆದಮೇಲೆ ಅದೇ ಇಮೇಲ್ ಐಡಿಂದನೇ ನೀವು ಆಕ್ಸೆಸ್ ಮಾಡಬೇಕು. ನೀವು ಗೂಗಲ್ ಕ್ರೋಮ್ಗೆ ಹೋದರೆ ಯಾವ ಇಮೇಲ್ ಐಡಿ ಕೊಟ್ಟಿರ್ತಾರೋ ಅದೇ ಇಮೇಲ್ ಐಡಿಯಿಂದ ಆಕ್ಸೆಸ್ ಆಗಬೇಕು. ಅದಾದಮೇಲೆ ನೋಡಿ, ನೀವು ಆಮೇಲೆ ಇಮೇಲ್ ಐಡಿ ಕೊಟ್ಟಾದಮೇಲೆ ನೆಕ್ಸ್ಟ್ ಇಲ್ಲಿ ಬಂದು Airtel ಆ್ಯಪ್ ಓಪನ್ ನೋಡಿದ್ರೆ ನೋಡಿ, active status 3 August 2026, 26ವರೆಗೂ validity ಇದೆ ಅಂತ ತೋರಿಸ್ತಿದೆ. ಆಮೇಲೆ ಸಬ್ಸ್ಕ್ರಿಪ್ಷನ್ ಏನೇನು ಇನ್ಕ್ಲೂಡ್ ಆಗಿರುತ್ತೆ, 300 ಪ್ರೋ ಸರ್ಚಸ್ ಡೈಲಿ, ಆಮೇಲೆ advanced AI models, file upload and analysis, ಈ 3 ಆಪ್ಷನ್ಸ್ ಇನ್ಕ್ಲೂಡ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲಿ subscribe ಮಾಡ್ಕೊಳ್ಳಿ.